ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಊರಿನವರೆಲ್ಲ ಹೊರಗೆ ಬಂದು ಇಸ್ಪೀಟ್ ಆಡೋದು, ಕುಡಿಯೋದು, ಗಲೀಜು ಮಾಡೋದು, ಆ ಥರ ಎಲ್ಲ ಮಾಡ್ತಾರೆ.
ಶಾಲೆಯಲ್ಲಿ ಭಾಳ ವಿದ್ಯಾರ್ಥಿನಿಗಳಿದ್ದಾರೆ. ಇನ್ನೂ ಶೌಚಾಲಯಗಳು ನಿರ್ಮಿಸಿಕೊಡ್ಬೇಕು.
ಹೇಳಿ ಸರ್, ನಿಮ್ಮ ಶಾಲೆಗೆ ಏನೇನು ಅನಾನುಕೂಲ ಆಗಿದೆ ಮತ್ತು ಅನುಕೂಲ, ಈ ಕಂಪೌಂಡ್ ಕಟ್ಟೋದ್ರಿಂದ ಏನು ಅನುಕೂಲ ಆಗುತ್ತೆ?
ಸರ್, ಇದು CSR ಗ್ರಾಂಟಿಂದ ಶಾಂಕ್ಷನ್ ಆಗಿರ್ತಕ್ಕಂಥ ಕಾಂಪೌಂಡ್ ಸರ್ ಇದು. ಇದನ್ನ ನಮ್ಮ ಸಂಸದರಾಗಿರ್ತಕ್ಕಂಥ ಮಾನ್ಯ ಶ್ರೀ ತುಕಾರಾಮ್ ಸರ್ ಅವರು ಭೂಮಿ ಪೂಜೆ ಮಾಡಿರ್ತಕ್ಕಂಥ ಒಂದು ಕಾರ್ಯಕ್ರಮ ಇದು. ಈ ಕಾಂಪೌಂಡ್ ಕಟ್ಟೋದ್ರಿಂದ ನಮ್ಮ ಶಾಲೆಗೆ ಅನೇಕ ರೀತಿಯಾಗಿರ್ತಕ್ಕಂಥ ಒಂದು ಉಪಯೋಗಗಳಾಗ್ತದೆ. ಒಂದನೇದಾಗಿ ಇದು ಊರಿನ ಸಮೀಪ ಇರ್ತಕ್ಕಂಥ ಶಾಲೆ ಆಗಿರೋದ್ರಿಂದ ಇಲ್ಲಿ ಊರಿನ ಚಿಕ್ಕ ಮಕ್ಕಳಿರ್ಬೋದು, ವೃದ್ಧರಿರ್ಬೋದು, ಇಲ್ಲೇ ಬಂದು ದಿನನಿತ್ಯದ ಕರ್ಮಗಳನ್ನು ಮಾಡ್ತಾರೆ. ಅದರಿಂದ ಶಾಲಾ ಆವರಣ ಬಹಳಷ್ಟು ಹಾಳಾಗ್ತಾ ಇದೆ. ಜೊತೆಯಲ್ಲಿ ಶುಚಿತ್ವವನ್ನು ಕಾಪಾಡ್ಕೊಳಕ್ ಆಗ್ತಾ ಇಲ್ಲ. ಇದು ಕೆರೆಯ ಸಮೀಪ ಇರೋದ್ರಿಂದ ಇಲ್ಲಿ ಅನೇಕ ರೀತಿಯಾಗಿರ್ತಕ್ಕಂಥ ವಿಷ ಜಂತುಗಳು ಬರ್ತವೆ ನಮ್ಮ ಶಾಲೆಯಲ್ಲಿ. ಮತ್ತೆ ದನಕರುಗಳು ಬರ್ತವೆ, ನಾಯಿ ನರಿಗಳು ಬರ್ತವೆ. ಅವೆಲ್ಲದರಿಂದ ಮುಕ್ತಿಯನ್ನು ಪಡ್ಕೊಂಡು ಶಾಲೆ ಶುಚಿತ್ವವಾಗಿರ್ಬೇಕು, ಮಕ್ಕಳು ಆರೋಗ್ಯವಾಗಿರ್ಬೇಕು, ಜೊತೆಯಲ್ಲಿ ಶಿಕ್ಷಣ ಅಭಿವೃದ್ಧಿ ಹೊಂದಬೇಕಂದ್ರೆ ಈ ಒಂದು ಸುತ್ತುಗೋಡೆ ಅಂತಕ್ಕಂಥದ್ದು ಅತಿ ಅವಶ್ಯಕವಾಗಿದೆ ಸರ್ ನಮ್ಮ ಶಾಲೆಗೆ. ಈ ಒಂದು ಸುತ್ತುಗೋಡೆಯನ್ನ ನಿರ್ಮಾಣ ಮಾಡೋದಕ್ಕೆ ಸಹಕರಿಸಿರ್ತಕ್ಕಂಥ ತುಕಾರಾಮ್ ಸರ್ ಅವ್ರಿಗೂ ಈ ಒಂದು ಸಂದರ್ಭದಲ್ಲಿ ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಈಗ ಕಂಪೌಂಡ್ ನಿರ್ಮಾಣ ಮಾಡ್ತಿದ್ದೀರಿ, ಅದರಿಂದ ಯಾವ ಯಾವ ಥರದ ನಿಮಗೆ ಸಮಸ್ಯೆ ಆಗ್ತಿದೆ ಅದು ಮಾಡಲಿಲ್ಲ ಅಂತ ಹೇಳಿದ್ರೆ?
ಸರ್, ಕಾಂಪೌಂಡ್ ನಿರ್ಮಾಣ ಮಾಡಿಲ್ಲ ಅಂದ್ರೆ ಇಲ್ಲಿ ಹೇಳಿದೆ ಸರ್ ಅವಾಗಲೇ, ದನಕರುಗಳು ಬರ್ತವೆ, ಕಾಡು ಪ್ರಾಣಿಗಳು ಬರ್ತವೆ, ಈ ರೀತಿ ಅನೇಕ ಸಮಸ್ಯೆಗಳು ಬರ್ತವೆ ಸರ್. ನಾವು ಇಲ್ಲಿ ಹಿಂದೆ ಬೇಲಿಯನ್ನು ಹಾಕೊಳ್ಳೋದ್ರ ಮುಖಾಂತರ ನಾವು ಹಿಂದೆ ಗಿಡ ಮರಗಳನ್ನ ಬೆಳೆಸಿದ್ವಿ ಸರ್. ಅವನು ಬೆಳೆಸ್ಬೇಕಂದ್ರೆ ಸಾಕಷ್ಟು ಶಿಕ್ಷಕರಲ್ಲಿ ಕಷ್ಟಪಟ್ಟಿದ್ದಾರೆ ಸರ್. ಸುತ್ತುಗೋಡೆ ಇದ್ದಿದ್ರೆ ನಾವು ಇನ್ನೂ ಸುಲಭವಾಗಿ ಇನ್ನೂ ಸಾಕಷ್ಟು ಗಿಡ ಮರಗಳನ್ನು ನಾವು ನಮ್ಮ ಶಾಲೆಯ ಆವರಣದಲ್ಲಿ ಬೆಳೆಸ್ತಾ ಇದ್ದೀವಿ ಸರ್. ಶಾಲೆ ಆವರಣದಲ್ಲಿ ಗಿಡ ಮರಗಳಿದ್ರೆ, ನೆರಳಿದ್ರೆ ಮಕ್ಕಳು ಕೂತ್ಕೊಂಡು ಓದ್ಕೊಳ್ಳೋದಕ್ಕೆ, ವಿದ್ಯಾಭ್ಯಾಸ ಮಾಡೋದಕ್ಕೆ ಅನುಕೂಲ ಆಗುತ್ತೆ ಸರ್. ಹಾಗಾಗಿ ಸುತ್ತುಗೋಡೆ ಅವಶ್ಯಕತೆ ಇದೆ ನಮ್ಮ ಶಾಲೆಗೆ.
ಈ ಸಮಸ್ಯೆ ಎಷ್ಟು ವರ್ಷದಿಂದ ನೀವು ನಿಭಾಯಿಸ್ತಾ ಇದ್ದೀರಿ?
ಸರ್, ನಾವು ಈಗ 30 ವರ್ಷ ಆಯ್ತು ಸರ್ ಈ ಸಮಸ್ಯೆ.
ಶಾಲೆ ಆರಂಭದಿಂದಲೂ ನಾವು ಈ ಸಮಸ್ಯೆ ಎದುರಿಸ್ತಾ ಇದೀವಿ ಸರ್.
30 ವರ್ಷ ಹೌದು ಸರ್.
ಇತ್ತೀಚೆಗೆ ಶಾಸಕರ ಒಂದು ನಮ್ಮ ಮಕ್ಕಳ ಬಗ್ಗೆ ಆಸಕ್ತಿ ಇರ್ತಕ್ಕಂಥ, ಶಿಕ್ಷಣದ ಬಗ್ಗೆ ಅಪಾರವಾಗಿರ್ತಕ್ಕಂಥ ಒಂದು ಪ್ರೇರೇಪಣೆ ಇರ್ತಕ್ಕಂಥ ನಮ್ಮ ಸಂಸದರು ನಮ್ಮ ಈ ಒಂದು ಶಾಲೆಯ ಪರಿಸ್ಥಿತಿಯನ್ನ, ಈ ಊರಿನ ಪರಿಸ್ಥಿತಿಯನ್ನ ನೋಡ್ಬಿಟ್ಟು ನಮ್ಮ ಒಂದು ಶಾಲೆಗೆ ಒಂದು ಸುತ್ತುಗೋಡೆಯ ಒಂದು ನಿರ್ಮಾಣಕ್ಕೆ ಮುಂದಾಗಿದ್ದಾರೆ ಸರ್.
ಇದು ನಿಮ್ಮ ಶಾಲೆಯಲ್ಲಿ ಎಷ್ಟನೇ ಕ್ಲಾಸಿಂದ ಎಷ್ಟನೇ ಕ್ಲಾಸ್ವರೆಗೂ ಇದೆ ನಿಮ್ಮ ಶಾಲೆ?
ಸರ್, ನಮ್ಮ ಶಾಲೆಯಲ್ಲಿ ಇದು ಪ್ರೌಢಶಾಲೆ ಆಗಿರೋದ್ರಿಂದ 8ನೇ ತರಗತಿಯಿಂದ 10ನೇ ತರಗತಿವರೆಗೆ ವಿದ್ಯಾರ್ಥಿಗಳಿದ್ದಾರೆ ಸರ್. ಸುಮಾರು 315 ವಿದ್ಯಾರ್ಥಿಗಳು ಈ ಒಂದು ಶೈಕ್ಷಣಿಕ ವರ್ಷದಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಇದರಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರಿದ್ದಾರೆ ಸರ್. 206 ಜನ ಮಹಿಳೆಯರು ವಿದ್ಯಾರ್ಥಿನಿಯರಿದ್ದಾರೆ ಸರ್ ನಮ್ಮ ಶಾಲೆಯಲ್ಲಿ.
ಪುರುಷರು?
109 ಇದೆ ಸರ್.
ಇವತ್ತು ಇಲ್ಲಿ ಕಂಪೌಂಡ್ ನಿರ್ಮಾಣ ಮಾಡಲಿಲ್ಲ ಅಂತ ಹೇಳಿದ್ರೆ ಏನೇನು ಸಮಸ್ಯೆ ಆಗ್ತಿತ್ತು ನಿಮಗೆ?
ಹ್ಞೂ. ಸಾರ್ವಜನಿಕರೆಲ್ಲ ಊರಿನವರೆಲ್ಲ ಹೊರಗೆ ಬಂದು ಇಸ್ಪೀಟ್ ಆಡೋದು, ಕುಡಿಯೋದು, ಗಲೀಜು ಮಾಡೋದು, ಆ ಥರ ಎಲ್ಲ ಮಾಡ್ತಾರೆ. ಅದಕ್ಕಾಗಿ ನಮಗೆ ಕಾಂಪೌಂಡ್ ಕಟ್ಟಿಸ್ಬೇಕು.
ಕಾಂಪೌಂಡ್ ಬಹುಮುಖ್ಯ.
ಹಾಂ, ಹೌದು.
ಈಗ ಹೊರಗಿನವರೆಲ್ಲ ಬರ್ತಿದ್ರು, ಅವರು ಶಾಲೆ ಅಂತ ಏನು ನೋಡ್ತಾ ಇರಲಿಲ್ಲ.
ಹೌದು. ಹ್ಞೂ.
ಈಗ ಇದಲ್ಲದೆ ಮತ್ತೆ ಪ್ರಾಣಿಗಳಿಂದ ಏನಾದರೂ ತೊಂದರೆ ಆಗಿತ್ತಾ?
ಹೌದು, ಗಿಡ ಮರಗಳೆಲ್ಲ ತಿನ್ನೋದು, ಮತ್ತೆಲ್ಲ ಗಲೀಜು ಮಾಡೋದು, ಇದು ಬಾತ್ರೂಮ್ ಮಾಡೋದು ಎಲ್ಲ ಮಾಡ್ತಿದ್ವಲ್ಲ, ಅದಕ್ಕಾಗಿ ತೊಂದರೆ ಆಗುತ್ತೆ.
ಈ ಇಷ್ಟೊಂದು ಕಾಡು ಇದೆ, ಈ ಕಾಡು ಪ್ರಾಣಿಗಳೆಲ್ಲ ಅಂದ್ರೆ ಬಂದಿದ್ದು ಉದಾಹರಣೆ ಉಂಟಾ?
ಹ್ಞೂ. ಕಾಡು ಪ್ರಾಣಿಗಳು ಏನು ಬಂದಿಲ್ಲ, ಊರಿನ ಮಾತ್ರ ಬರ್ತಿದ್ವು.
ಊರಿನ ಪ್ರಾಣಿಗಳು ಬರ್ತಿದ್ವು.
ಹಾಂ, ಹೌದು. ಹ್ಞೂ.
ಮತ್ತೆ ಇವತ್ತು ಕಾಂಪೌಂಡ್ ಕಟ್ಟಾಕತ್ತಾರ, ಇದಕ್ಕೇನು ಹೇಳ್ತೀರಿ ತಾವು?
ನಮಗೆ ಕಾಂಪೌಂಡ್ ಕಟ್ಸಿರೋ ಸದಸ್ಯರು ಮತ್ತು ಲೋಕಸಭಾ ಸದಸ್ಯರು ಅವ್ರಿಗೆ ಧನ್ಯವಾದ ಹೇಳ್ತೇನೆ.
ಶಾಲೆ ಕಾಂಪೌಂಡ್ ಆಗ್ತಿರೋದು ಬಹಳ ಖುಷಿ ವಿಚಾರ. ಈ ಶಾಲೆಯಲ್ಲಿ ಮುಂಜಾನೆ ಆಗ್ಲಿ ಸಾಯಂಕಾಲ ಆಗ್ಲಿ ಶಾಲೆಗೆ ಬಂದ್ರೆ ಸಾಕು, ಬರೇ ದನ ಕರುಗಳೇ ಕಾಣಿಸ್ತಿದ್ವು ಹುಡುಗ್ರಕಿನ. ಅಕ್ಕ ಈ ಶಾಲೆಯಲ್ಲಿ ಕಾಂಪೌಂಡ್ ಆಗ್ತಿರೋದು ಎಲ್ಲರಿಗೂ ಖುಷಿ ವಿಚಾರನೇ. ಈ ಶಾಲೆಯಲ್ಲಿ ಕಾಂಪೌಂಡ್ ಆಗ್ತಾ ಇರೋದ್ರಿಂದ ನಮ್ಗೆ ಆಟ ಆಡೋಕೆ, ಇನ್ನೊಂದು ಶಾಲೆ ಕಾಂಪೌಂಡ್ ಇಲ್ಲ ಅಂದ್ರೆ ಅದೇನೋ ಒಂಥರ ಹೆಣ್ಮಕ್ಳಿಗೆ ಮೂಗ್ತಿರ್ಲಲ್ಲ ಹಂಗಾಗುತ್ತೆ. ಶಾಲೆಯಲ್ಲಿ ಕಾಂಪೌಂಡ್ ಇರೋದು ಬಹಳ ಖುಷಿ ವಿಚಾರನೇ. ಎಲ್ಲಾ ಶಾಲೆಗಳಿಗೆ ಕಾಂಪೌಂಡ್ ಇರ್ಲೇಬೇಕು.
ಇವತ್ತು ಇಲ್ಲಿ ನಿಮ್ಮ ಬೇಡಿಕೆ ಏನು? ಇಲ್ಲಿ ಕಾಂಪೌಂಡ್ ಆಗಿದ್ರಿಂದ ಒಳ್ಳೇದಾಗುತ್ತೆ, ಆದರೆ ಇಲ್ಲಿ ಭಾಳ ಮಹಿಳೆಯರು ಇದ್ರಲ್ಲ, ಆದ್ರಿಂದ ನಿಮಗೆ ಏನು ಅನಾನುಕೂಲ ಆಗುತ್ತೆ?
ನಮ್ಮ ಶಾಲೆಯಲ್ಲಿ ಭಾಳ ವಿದ್ಯಾರ್ಥಿನಿಗಳಿದ್ದಾರೆ, ಅವರಿಗೆ ಶೌಚಾಲಯಗಳಿದೆ, ಆದರೂ ಹೆಚ್ಚಿನ ಜನ ವಿದ್ಯಾರ್ಥಿನಿಗಳಿದ್ದಾರೆ. ಅದಕ್ಕೋಸ್ಕರ ಇನ್ನೂ ಶೌಚಾಲಯಗಳನ್ನು ನಿರ್ಮಿಸಿಕೊಡ್ಬೇಕು.
ಈಗ ಇಲ್ಲಿ ಕಾಂಪೌಂಡು ನಿರ್ಮಾಣ ಮಾಡ್ತಿದಾರಲ್ಲ, ಇದರಿಂದ ಇದಕ್ಕಿಂತ ಮೊದಲು ಏನು ಸಮಸ್ಯೆ ಆಗ್ತಿತ್ತು ನಿಮಗೆ?
ಹೊರಗಿನ ಜನ ಎಲ್ಲ ಬಂದು ಇದರಲ್ಲಿ ಶೌಚ ಮಾಡ್ತಿದ್ರು. ಮತ್ತು ಪ್ರಾಣಿಗಳೆಲ್ಲ ಬರ್ತಿದ್ವು, ದನ ಕರು
ಈಗ ಇದಕ್ಕಿಂತ ಮೊದಲು ಏನೇನು ನಡೀತಾ ಇತ್ತು ಇಲ್ಲಿ?
ಎಲ್ಲ. ಹೊರಗಿನ ಜನ ಎಲ್ಲ ಬಂದು ಊರಿನ ಜನ ಎಲ್ಲ ಶೌಚ ಮಾಡ್ತಿದ್ರು ಇಲ್ಲಿ. ಮತ್ತು ದನ ಕರು, ಹಂದಿ ಎಲ್ಲ, ಎಮ್ಮೆ ಎಲ್ಲ ಬಂದು ಗಲೀಜು ಮಾಡ್ತಿದ್ವು. ನಮ್ಮ ಗಿಡ ಮರಗಳನ್ನೆಲ್ಲ ಹಸು ತಿಂತಿದ್ವು.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.